ಊಟಕ್ಕೆ ಕರೆದಿದ್ದಾರೆ. ನಾನು ಊಟಕ್ಕೆ ಬಂದದ್ದು, ಭಾಷಣ ಮಾಡಲಿಕ್ಕೆ ಅಲ್ಲ. ಯಾಕೆಂದ್ರೆ ನಿಮಗೆ ಗೊತ್ತುಂಟು. ಯಾಕೆಂದ್ರೆ ನಿಮ್ಮ ಹಬ್ಬದಲ್ಲಿ ನಿಮ್ಮೊಟ್ಟಿಗೆ ನಾವು ಊಟ ಮಾಡಬೇಕು, ನಮ್ಮ ಹಬ್ಬದಲ್ಲಿ ನೀವು ನಮ್ಮೊಟ್ಟಿಗೆ ಊಟ ಮಾಡಬೇಕು. ಇದು ಸಾಮರಸ್ಯ. ನಾವು ಕರೆದಾಗ ನೀವು ಬರಬೇಕು, ನೀವು ಕರೆದಾಗ ನಾವು ಬರಬೇಕು, ಸರಿ ಅಲ್ಲ? ಹಬ್ಬಗಳ ದೇಶ ಅಂತ ಇದು ಹಬ್ಬಗಳ ದ್ವೇಷ ಆಗಿಬಿಟ್ಟಿದೆ. ಮಂಗಳೂರಿನಲ್ಲಿ ಇದು ಬದಲಾಗಬೇಕು. ಯಾಕೆ ಬದಲಾಗಬೇಕು ಅಂತಂದ್ರೆ, ಮಂಗಳೂರು ಮಂಗಳ ಮಂಗಳೂರಾಗಿ ಆಗಬೇಕು ವಾಪಸ್. ಇದು ಮಂಗಳೂರಲ್ಲ, ಇದು ಮಂಗಳೂರಲ್ಲ. ಏಳು ಗಂಟೆಗೆ ಬಂದಾಗುವಂತ ಪೇಟೆ ಮಂಗಳೂರಲ್ಲ. ಹತ್ತು ಗಂಟೆವರೆಗೂ ಕಾರ್ಮಿಕರು ಬೆವರು ಸುರಿಸಿ ದುಡಿದು ತಿನ್ನುವ ನೆಲ ಇದು. ಹಿಂದೂಗಳು, ಮುಸ್ಲಿಮರು, ಕ್ರಿಶ್ಚಿಯನರು, ದೈವ, ದೇವ, ಚರ್ಚು, ಮಸೀದಿ ಒಟ್ಟಿಗೆ ಇರುವಂತ ಬದುಕು ಕಂಡಂತ ಒಂದು ಪ್ರದೇಶ. ನಮ್ಮ ಮಾಜಿ ಕಾರ್ಪೊರೇಟರ್ ಇದ್ದಾರೆ ಲತೀಫ್ರವರು. ನೋಡಿ, ಇದು ಹಿಂದೂ ಮುಸ್ಲಿಂ ಅಲ್ಲವೇ ಅಲ್ಲ, ಇದು ಸ್ಪಷ್ಟ. ನಾನು ಮತ್ತೆ ಮತ್ತೆ ಇಪ್ಪತ್ತು ವರ್ಷದಿಂದ ಹೇಳ್ತಾ ಇದ್ದೇನೆ, ಇದು ಎರಡು ಔಟ್ಫಿಟ್, ಎರಡು ಗುಂಪುಗಳ ನಡುವಿನ ರಾಜಕೀಯ ಮತ್ತು ಕಲಹ. ಅದನ್ನ ಇಡೀ ಸಮಾಜದ ಮೇಲೆ ಹೇರ್ತಾ ಇದ್ದಾರೆ. ಇಲ್ಲಿ ಕೂತವ್ರು ಒಬ್ಬರು ಹೋಗೋರಲ್ಲ. ಪೆಟ್ಟಿದ ಸುದ್ದಿ ಕೇಳಿದ್ರೆ ನಾವೆಲ್ಲ ಬಾಗಿಲಾಕಿ ಮನೆಯಲ್ಲಿ ಕೂತ್ಕೊಳ್ಳೋದು. ಪೆಟ್ಟಿಗೆ ಹೋಗೋರು ಹೆಚ್ಚಂದ್ರೆ ಒಂದು ಸಾವಿರ ಆಚೆ, ಒಂದು ಐನೂರು ಈಚೆ ಅಲ್ವಾ? ಅದಕ್ಕೆ ದುಡ್ಡು ಕೊಡುದು, ಬೆಂಬಲ ಕೊಡುದು, ಜೈಕಾರ ಹಾಕುದು, ಮೆರವಣಿಗೆ ಮಾಡೋರು ಹಬ್ಬಬ್ಬ ಅಂದ್ರೆ ಒಂದು ಐದು ಸಾವಿರ ಜನ. ಆರು ಲಕ್ಷ ಜನಸಂಖ್ಯೆಯನ್ನ ಹತ್ತು ಸಾವಿರ ಜನ ಚಿಟಿಕಿ ಹೊಡೆದು ನೀವು ಮನೆಯೊಳಗೆ ಬಾಗಿಲಾಕಿ ಕುತ್ಕೊಳ್ಳುವಾಗೆ ಮಾಡ್ತಾರಲ್ಲ, ನಾವು ಎಂತವರು ಹೇಳಿ ನಮ್ಮ ಆತ್ಮಸಾಕ್ಷಿಯನ್ನು ಪ್ರಶ್ನೆ. ನಾವು ಅಸಹಾಯಕರ, ನಾವು ಪೆದ್ದರ, ನಾವು ಮೂರ್ಖರ, ನಾವು ಏನ್ ಹೇಳ್ತಾರೆ ಹೇಡಿಗಳ ಅಲ್ಲ. ನಾವು ಕೇಳ್ಕೊಳ್ಬೇಕಿದ್ದಾನೆ ಈ ಪ್ರಶ್ನೆಯನ್ನ. ಬೇಡ, ಒಂದು ಮೂವತ್ತು ಸಾವಿರ ಅಂತಾನೆ ಇಟ್ಕೊಳ್ಳಿ. ಇಪ್ಪತ್ತೈದು ಲಕ್ಷ ಜನರ ಜಿಲ್ಲೆ ಐದು ನಿಮಿಷಕ್ಕೆ Mangalore ಬಂದ್, Dakshina kannada ಬಂದ್, ಕರ್ಫ್ಯೂ. ಅಯ್ಯೋ, ಅಂದ್ರೆ ಕೆಟ್ಟತನ ಒಳ್ಳೆಯತನವನ್ನ ರೂಲ್ ಮಾಡ್ತಾ ಉಂಟು. ಕೆಟ್ಟತನ ಒಳ್ಳೆಯತನವನ್ನ ರೂಲ್ ಮಾಡ್ತಾ ಉಂಟು. ಇದನ್ನ ಸರಿ ಮಾಡ್ಬೇಕು ಅಂತಂದ್ರೆ ಇಂಥ ಹಬ್ಬಗಳ ಜೊತೆಗೆ ಇನ್ನೊಂದು ಸತ್ಯವನ್ನ ಒಪ್ಪಿಕೊಳ್ಬೇಕು. ನಾನೊಬ್ಬನೇ ಒಳ್ಳೆಯವ, ಉಳಿದವರೆಲ್ಲ ಕೆಟ್ಟವರು ಹೇಳುದು ಬಿಡಬೇಕು. ಈ ತಪ್ಪನ್ನ ಎಲ್ಲರೂ ಒಪ್ಪಿಕೊಳ್ಬೇಕು. ನನ್ನಲ್ಲಿ ತಪ್ಪಿದ್ರೆ ನಾನು ಒಪ್ಪಿಕೊಳ್ಳು, ನಿಮ್ಮಲ್ಲಿ ತಪ್ಪಿದ್ರೆ ನೀವು ಒಪ್ಪಿಕೊಳ್ಳಿ. ಇದು ಒಂದೇ ಸೈಡ್ ಅಂತ ಹೇಳುವಂತದ್ರಿಂದ ಹೊರಗೆ ಬರಬೇಕು. ಹಬ್ಬಗಳ ಆಚರಣೆ ಆಗಬೇಕು. ಜೊತೆಗೆ ಕೊನೆಯದಾಗಿ ಏನು ಅಂತಂದ್ರೆ ಕನ್ನಡ ರಾಜ್ಯ ಚಾನೆಲ್ಗಳು ಅದನ್ನು ನಿಯಂತ್ರಣ ಮಾಡಬೇಕು.
ಈ ಸುರತ್ಕಲಲ್ಲಿ ದೀಪಕ್ ಮರ್ಡರ್ ಆಗಿತ್ತು, ಆ ಸಂದರ್ಭ ಹೋಗಿದೆ. ಅಲ್ಲಿ ಸ್ಟಾಲ್ ಬರ್ತಾ ಇತ್ತು ಒಂದು ಟಿವಿಯಲ್ಲಿ, ಮಂಗಳೂರು ಬೂದಿ ಮುಚ್ಚಿದ ಕೆಂಡ ಆಗಿದೆ ಅಂತ.
ಅದನ್ನು ನೋಡಿ ತನಗೆ ನನ್ಗೆ ತುಂಬಾ ನೋವಾಯ್ತು. Mangalore ಆ ಪರಿಸ್ಥಿತಿ ಆವತ್ತಿದೆಯಾ ಅಂತ. ಎಲ್ಲಿ ಆ ದೀಪಕ್ ಮರ್ಡರ್ ಕೇಸಲ್ಲಿ ಒಂದು ರೀತಿ ಗೊಂದಲ ಇದ್ದದ್ದು ನಿಜ, ಆದ್ರೆ ಇಡೀ ಮಂಗಳೂರಲ್ಲಿ ಇದೆಯಾ, ಇಡೀ Dakshina kannada ಜಿಲ್ಲೆಯಲ್ಲಿ ಇಲ್ಲ. ಎಲ್ಲರೂ ಅವರಷ್ಟಿಗೆ ಇದ್ರು, ಕೆಲಸಗಳು ಆಗ್ತಾ ಇತ್ತು, ಈ ರೀತಿ ಇತ್ತು. ಹಾಗಾದ್ರೆ ನಮ್ಮ ಜವಾಬ್ದಾರಿ ಏನು? ಎಂ ಜೆ ಹೆಗಡೆ ಅವರು ಹೇಳಿದ್ದಕ್ಕೆ ಪೂರಕವಾಗಿ ನಾನು ಹೇಳುವಂತದ್ದು, ಮಾಧ್ಯಮದ ಪಾತ್ರವು ದೊಡ್ಡದಿದೆ ಅಂತ ಹೇಳ್ಕೊಂಡು ಪತ್ರಕರ್ತರ ಸಂಘದಿಂದ ಬ್ರ್ಯಾಂಡ್ Mangalore ಕಾರ್ಯಕ್ರಮ, ನಮ್ಮ ಮಂಗಳೂರನ್ನು ನಾವು ಹೇಳ್ಬೇಕಾಗಿದೆ. ನಮ್ಮ ಮಂಗಳೂರಿನ ಬಗ್ಗೆ ನಾವು ಮತ್ತು ನಾನು ಎಷ್ಟೋ ಸಂದರ್ಭ ಆ ಹೊರ ಜಿಲ್ಲೆಯಿಂದ ಬರುವ ಆಫೀಸರ್ ಹತ್ರ ನಾನು ಫಸ್ಟ್ ನೀವು ಕೇಳುದು ಮಂಗಳೂರಿನ ಬಗ್ಗೆ, ಮಂಗಳೂರಿಗೆ ಬಂದಿದ್ದ ಮಂಗಳೂರಿನ ಬಗ್ಗೆ ಅಭಿಪ್ರಾಯ ಏನು ಅಂತ. ಅವರು ಆರಂಭದಲ್ಲಿ ಆತಂಕ ವ್ಯಕ್ತಪಡಿಸಿದ್ರೆ ಅವರ ಹತ್ರ ಒಂದು ಮೂರ್ ನಾಲ್ಕು ತಿಂಗಳು ಅದೇ ಪ್ರಶ್ನೆ ಮತ್ತೊಮ್ಮೆ ಕೇಳ್ತೇನೆ. ಆಗ ನೈಜ ಮಂಗಳೂರು ಗೊತ್ತಾಗೋದು ಆಗ ಅವರಿಗೆ, ಆಫೀಸರ್ಸ್ಗಳಿಗೆ. ನಿಜವಾಗಿ ನಮ್ಮ ಮಂಗಳೂರು ಆ ರೀತಿಯ ವೈವಿಧ್ಯತೆ ವೈಭವ ಇದ್ದ ಮಂಗಳೂರು. ಬಹುಶಃ ಹೊರಗಡೆ ನೋಡುವಾಗ ಮಂಗಳೂರನ್ನು ಆ ದೃಷ್ಟಿಕೋನದಿಂದ, ಯಾಕಂದ್ರೆ ಹ್ಮ್ ಆ ರೀತಿ ಬಿಂಬಿಸಿದ್ದು ನಾವೇ ಅಂತ, ಮಾಧ್ಯಮ ಮಾತ್ರ ಅಲ್ಲ, ನಾವು ಕಾರಣ ಆದ್ರೆ. ಅದಕ್ಕೆ ದಯವಿಟ್ಟು ಎಂ ಜೆ ಅವರು ಹೇಳಿದಕ್ಕೆ ಪೂರಕವಾಗಿ ನಮ್ಮ ತನವನ್ನು ನಾವು ಅರಿತುಕೊಳ್ಬೇಕು, ಮತ್ತೆ ನಮ್ಗೆ ನಾವು ಬದಲಾಗಬೇಕು. ಆಗ ಮಾತ್ರ, ನಮ್ಮಿಂದ ಬದಲಾದಾಗ ಮಾತ್ರ ಸಮಾಜ ಬದಲಾಗಲಿಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಇವತ್ತು ರಾಜಕೀಯದಿಂದ ಈ ಘರ್ಷಣೆ ಆಗುತ್ತೆ ಒಂದು ಕಾರಣ ಬಿಟ್ರೆ, ಯಾವತ್ತು ಇಲ್ಲಿ ಇಲ್ಲಿಗಲ್ ಚಟುವಟಿಕೆ ನಿಲ್ಲುತ್ತಾ ಆವತ್ತು ಕೋಮು ಸಂಘರ್ಷ ಇಲ್ಲಿ ನಿಲ್ಲುತ್ತೆ. ಯಾಕಂದ್ರೆ ಇವತ್ತು ಅಕ್ರಮ ಮರಳುಗಾರಿಕೆ ಇರ್ಬೋದು, ಸ್ಕಿಲ್ ಗೇಮ್ಸ್ ಇರ್ಬೋದು, ಗಾಂಜಾ ಇರ್ಬೋದು, ಡ್ರಗ್ಸ್, ಯಾವುದೇ ಡ್ರಗ್ಸ್ ಇರ್ಬೋದು. ಏನಾಗುತ್ತೆ ಅಂದ್ರೆ ಅಕ್ರಮ ಯಾವತ್ತು ನಾನೀಗ ನನ್ನ ತಿಂಗಳ ಸಂಪಾದನೆ ಎಷ್ಟು, ಆ ಸಂಪಾದನೆ ಹೊಂದಾಣಿಕೆ ಮಾಡ್ಕೊಂಡು ನನಗೆ ಅಷ್ಟೇ, ಅದಕ್ಕಿಂತ ಒಂದು ಒಂದು ಸಾವಿರ ರೂಪಾಯಿ ಜಾಸ್ತಿ ಆದ್ರೆ ನನಗೆ ಬರ್ಡನ್ ಆಗುತ್ತೆ. ಆದ್ರೆ ಇಲ್ಲಿಗಲ್ ಆಗಿ ಬೇಕಾದಷ್ಟು ಹಣ ಬಂದಾಗ ಅದನ್ನು ದುಡ್ಡು ವೆಚ್ಚ ಖರ್ಚು ಮಾಡ್ಕೊಂಡು ಬೇಡದೆ ಖರ್ಚು, ಮರಳುಗಾರಿಕೆ. ಇವತ್ತು ಮರಳುಗಾರಿಕೆ ನಾ ಇಡೀ ಸ್ಟೋರಿ ನೋಡಿದೆ, ಅಶ್ರಫ್ನ ಮರ್ಡರ್ನ ಹಿಂದೆ ಇದ್ದದ್ದು ಮರಳುಗಾರಿಕೆ, ಶರತ್ ಮಡಿವಾಳನ ಮರ್ಡರ್ನ ಹಿಂದೆ ಮರಳುಗಾರಿಕೆ. ಆ ಮರಳುಗಾರಿಕೆಯನ್ನು ಮುಚ್ಚಿ ಹಾಕ್ಲಿಕ್ಕೆ ಅದಕ್ಕೆ ಕೋಮು ಬಣ್ಣ ಹಚ್ಚಿದ್ರು. ಇದು ಬಹುಶಃ ಹೆಚ್ಚಿನವರಿಗೆ ಗೊತ್ತಿಲ್ಲ. ಅಶ್ರಫ್ ಹೋರಾಟ ಮಾಡಿದ್ದು ಇಲ್ಲಿ ಇಲ್ಲಿಗಲ್ ಮೈನಿಂಗ್ ಅನ್ನು ನಿಲ್ಲಿಸಲಿಕ್ಕೆ ಹೋರಾಟ ಮಾಡಿದ್ರು, ಒಬ್ಬ ಸಮಾಜಮುಖಿ ಚಿಂತನೆಯಲ್ಲಿ ಇಟ್ಕೊಂಡು ಶರತ್ ಅಶ್ರಫ್ ಕಲಾಯಿ. ಅದೇ ರೀತಿ ಶರತ್ ಮಡಿವಾಳ ಗ್ರಾಮ ಪಂಚಾಯತ್ ಹೋರಾಟ ಮಾಡಿದ್ದು ಇಲ್ಲಿಗಲ್ ಅನ್ನು ನಿಲ್ಲಿಸಲಿಕ್ಕೆ. ಆ ಇಲ್ಲಿಗಲ್ ಮೈನಿಂಗ್ ಮಾಡುವವರು ಏನ್ ಮಾಡಿದ್ರು, ಇವರನ್ನು ತೆಗೆದ್ರೆ ಅದು ಕೋಮು ಸಂಘರ್ಷ ಆಗುತ್ತೆ ಜಿಲ್ಲೆಯಲ್ಲಿ, ಕೋಮು ಸಂಘರ್ಷ ಆದ್ರೆ ನಮ್ಮ ಬೆಳೆಯನ್ನು ಬೇಯಿಸಬಹುದು ಅಂತ. ಬಹುಶಃ ಇದನ್ನು ಅರ್ಥ ಮಾಡ್ಕೊಳ್ಳಿ. ರಾಜಕೀಯದವರಿಗೆ ರಾಜಕೀಯದ ಇಂಟೆನ್ಷನ್ ಹೊಂದಿದ್ರೆ ಅಕ್ರಮ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡವರು ಈ ಕೋಮು ಸಂಘರ್ಷಕ್ಕೆ ಒಂದು ಕಾರಣ ಅಂತ ಹೇಳುತ್ತಾ ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಬಹುಶಃ ಒಳ್ಳೆ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ.
ಊಟದಲ್ಲಿ ಸೇರುವುದಂದ್ರೆ ಯಾರೋ ಮಾಡಿದ ಅಡಿಗೆಯನ್ನು ನಾವೆಲ್ಲ ಒಟ್ಟಾಗಿ ಸವಿಯುವುದು. ಅದಕ್ಕೆ ಯಾರು ಮಾಡಿದ್ರು ನಮಗೆ ಗೊತ್ತಿರುವುದಿಲ್ಲ, ಆದ್ರೆ ಅವರ ಮೇಲೆ ನಂಬಿಕೆ ಇರ್ತದೆ. ಅವರು ಏನು ಬೆಳೆಸುವುದಿಲ್ಲ, ಅವರು ಬಹಳ ಪ್ರೀತಿಯಿಂದ ನಮಗೋಸ್ಕರ ಊಟ ತಯಾರಿಸಿದ್ದಾರೆ ಮತ್ತು ನಾವು ಊಟ ಮಾಡಿದ್ದು ಅವರಿಗೆ ತೃಪ್ತಿ ತರ್ತದೆ ಎನ್ನುವ ಆಶಯದೊಂದಿಗೆ ಊಟ ಇಡುವುದು. ಇಲ್ಲಂದ್ರೆ ಖಾಲಿ ಸಭೆ ಮಾಡಿ ಬಿಡ್ಲಿಕ್ಕೂ ಆಗ್ತದೆ. ಈ ಜಮಾತ್ ಇಸ್ಲಾಮಿಕ್ ಹಿಂದವರು ಮಾಡಿದ ಈ ಊಟದ ಕಾರ್ಯಕ್ರಮ ಒಂದು ಮಹತ್ವದ್ದು. ಒಂದು ಬೆಕ್ಕಿಗೆ ಒಂದು ಕೋಣೆಯ ಒಳಗೆ ಹಾಕಿ ಹೊಡೆದ್ರೆ ಒಮ್ಮೆ ತಪ್ಪಿಸಿಕೊಳ್ತದೆ, ಎರಡು ಸಾರಿ ತಪ್ಪಿಸಿಕೊಳ್ತದೆ, ಮೂರನೇ ಸಾರಿ ತಪ್ಪಿಸಿಕೊಳ್ಳುವುದಿಲ್ಲ, ನಿಮ್ಮ ಕುತ್ತಿಗೆಗೆ ಹಾಕುತ್ತದೆ. ಅಂತಹ ಪರಿಸ್ಥಿತಿ ನಮ್ಮ Dakshina kannadaದಲ್ಲಿ ಇದೆ. ಕೋಣೆಯ ಒಳಗೆ ಅಂದ್ರೆ ಕಂಟಿನ್ಯೂಸ್ ಆಗಿ ಒಂದು ಸಮಾಜದ ಮೇಲೆ, ಒಂದು ಜನರ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ರೆ ಅದು ಹಿಂದೆ ತಿರುಗಿ ಕುತ್ತಿಗೆಗೆ ಇಳಿತಿದೆ ಅಂತ ಆ ಲಾಜಿಕ್ ಅವರಿಗೆ ಗೊತ್ತು. ಆ ಲಾಜಿಕ್ ಉಪಯೋಗಿಸಿ ಇಲ್ಲಿ ರಾಜಕೀಯ ನಡೀತದೆ. ನಾವು ನನ್ನ ನಲವತ್ತು ವರ್ಷದಿಂದ ನೋಡಿದ್ದೇನೆ, ಬಹಳ ಸೌಜನ್ಯ ಭರಿತ ರಾಜಕಾರಣಿಗಳಿದ್ರು. ಈಗಿನ ರಾಜಕಾರಣಿಗಳು ಅದು ಮಾಡಿದ್ರೆ ಅವರಿಗೆ ಮುಂದೆ ಸೀಟ್ ಸಿಗುದಿಲ್ಲ. ಕೆಲವರಿಗೆಲ್ಲ ಸೀಟ್ ತಪ್ಪಿದೆ. ನಾವು ಯಾಕೆ ಅಂತ ಗೊತ್ತಾದ್ರೆ ಅವರು ಉಗ್ರ ಭಾಷಣಗಳನ್ನು ಬಿಟ್ಟ ಕೂಡಲೇ ಅವರಿಗೆ ಸೀಟ್ ತಪ್ತದೆ. ಅದಕ್ಕೋಸ್ಕರ as a trade they go for the speech.
Jamaat ಇಸ್ಲಾಮಿಯಿಂದ ಒಂದು ಒಳ್ಳೆ ಕಾರ್ಯಕ್ರಮ ಆಗ್ತಾ ಇದೆ, ನಾವೆಲ್ಲ ಅದರಲ್ಲಿ ಸೇರ್ಕೊಂಡಿದ್ದೇವೆ. ನಿನ್ನೆ ನಾವು ಸರ್ಕಲ್ ಮೀಟ್ ಆಗುವಾಗ ನಮ್ಮ ಕ್ರೆಡೈದು ಗ್ರೂಪ್ ಮತ್ತೆ ನಾವು ಒಟ್ಟಿಗಿದ್ದೆವು. ಬಟ್ ಅವರಿಗೂ ಒಂಥರ ಬೇಜಾರಿದೆ. ಎಲ್ಲ ಕ್ರೆಡೈ ಅಂದ್ರೆ ಬಿಲ್ಡರ್ಸ್ ಅಸೋಸಿಯೇಷನ್ ನ ಎಲ್ಲ ಮೆಂಬರ್ಸ್ಗಳಿಗೂ ಒಂದು ಒಂದಷ್ಟು ಬೇಜಾರಿದೆ. ಹೇಗೆ ಅಂತ ಹೇಳಿದ್ರೆ, ಕಳೆದ ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸಗಳಿಂದ ಏನೆಲ್ಲ ಇಂಟರ್ನ್ಯಾಷನಲಿ ಅಥವಾ ಬಾಕಿ ಸ್ಟೇಟ್ಗಳಿಂದ, ಬಾಕಿ ರಾಜ್ಯಗಳಿಂದ ನಮ್ಮಲ್ಲಿ ಬರುವಂತಹ ಒಂದು ಏನು ಗ್ರಾಹಕರಿದ್ರು, ಅವ್ರು mangalore ಬಿಟ್ಟು ನಾವು ಬೇರೆ ಕಡೆ ಹೋಗುವ ಅಂತ ಹೇಳುವಂತ ಮಾತು ಸಮೇತ ನಿನ್ನೆ ನಾವು ಮಾತಾಡುವಾಗ ಬಂದಿತ್ತು. ಹಾಗಂತ ಹೇಳಿದ್ರೆ ಇದರ ಇಂಪ್ಯಾಕ್ಟ್ ಎಲ್ಲಿವರೆಗೆ ಮುಟ್ಟಿದೆ ಹೇಳುವುದನ್ನು ನಾವು ಈ ಸಂದರ್ಭದಲ್ಲಿ ಆಲೋಚನೆ ಮಾಡಬಹುದು. ಅದಕ್ಕೆ ತಿಲಾಂಜಲಿ ಇಡುವಂತಹ ಕೆಲಸಗಳನ್ನ ನಾವು ಇಂತಹ ಕಾರ್ಯಕ್ರಮಗಳೊಂದಿಗೆ, ಇಂತಹ ಕಾರ್ಯಕ್ರಮಗಳೊಂದಿಗೆ, ಇಂತಹ ಸಂಘಟನೆಗಳೊಂದಿಗೆ ಹಾಗೂ ಇಂತಹ ಕಾರ್ಯಕ್ರಮಗಳೊಂದಿಗೆ ನಾವು ಮುಂದುವರಿಸಿ ನಾವು ನಿಮ್ಮೊಂದಿಗೆ ಯಾವತ್ತೂ ಇದ್ದೇವೆ ಅಂತ ನಾನು.
ಹಬ್ಬಗಳಿಗೆ ಪ್ರತಿಯೊಂದು ಹಬ್ಬಗಳಿಗೆ ಅದರದ್ದೇ ಆದಂತಹ ಹಿನ್ನೆಲೆ ಇರ್ತದೆ, ಅದಕ್ಕೆ ಸಂಬಂಧಪಟ್ಟ ಆಚರಣೆಗಳಿರ್ತದೆ. ಸಂಬಂಧಪಟ್ಟ ಧರ್ಮದವರು ಆ ಹಬ್ಬದ ಆಚರಣೆಗಳನ್ನು ಅವರು ಬಹಳ ಭಕ್ತಿಯೊಂದಿಗೆ ಅದನ್ನು ನಿರ್ವಹಿಸುವುದರ ಜೊತೆಗೆ ಆ ಹಬ್ಬದ ಸಂತೋಷವನ್ನು ಇತರರೊಂದಿಗೆ ಹಂಚಿಕೊಳ್ಳಲಿಕ್ಕೆ ಇಂತಹ ಕಾರ್ಯಕ್ರಮಗಳು ಸೂಕ್ತ ಆಗ್ತದೆ ಅಂತ ಭಾವಿಸಿದ್ದೇವೆ. ಈದುಲ್ ಅಜಾ ಅಂತ ಹೇಳುವಾಗ ನಮಗೆ ಇಸ್ಲಾಮಿನಲ್ಲಿ ಎರಡು ಹಬ್ಬಗಳಿರುವಂತಹದ್ದು ಈದುಲ್ ಫಿತ್ರ್ ಮತ್ತು ಈದುಲ್ ಅಜ್ಹಾ. ಈದುಲ್ ಫಿತ್ರ್ ಅಂತ ಹೇಳಿದ್ರೆ ಒಂದು ತಿಂಗಳ ಉಪವಾಸ ವ್ರತವನ್ನು ಆಚರಿಸಿದ ಬಳಿಕ ಹಬ್ಬ, ಮತ್ತೊಂದು ಈದುಲ್ ಅಜ್ಹಾ ನಾವು ಇತ್ತೀಚೆಗೆ ಆಚರಿಸಿರುವಂತಹದ್ದು. ಆದ್ದರಿಂದ ನಾವು ನಿಜವಾಗಿಯೂ ಧರ್ಮದ ಪಾಲನೆಯನ್ನು ಮಾಡಬೇಕಾಗಿರುವಂತಹ ಈ ರೀತಿಯಲ್ಲಿ ನಾವೆಲ್ಲ ನಂಬುತ್ತೇವೆ. ಎಲ್ಲ ಧರ್ಮಗಳು ಕೂಡ ಶಾಂತಿಯನ್ನು ಬೋಧಿಸ್ತದೆ, ಪ್ರೀತಿಯನ್ನು ಬೋಧಿಸ್ತದೆ. ಅದು ನಮ್ಮ ಜೀವನದಲ್ಲಿ ನಾವು ಸಾಧಿಸಿ ತೋರಿಸಬೇಕು. ನಾವೆಲ್ಲ ಒಂದು ಒಳ್ಳೆಯ ಸಮಾಜವನ್ನು ಕಟ್ಟಲಿಕ್ಕೆ ನಾವು ಸಹಕರಿಸಬೇಕು. ಇಲ್ಲಿ ಈಗಾಗಲೇ ಹೇಳಿದಂತೆ ಈ ಸಮಾಜದಲ್ಲಿ ಹಾನಿಯುಂಟು ಮಾಡುವವರು ಕೆಲವೇ ಮಂದಿ ಇರ್ತಾರೆ, ಆದರೆ ಬಹುತೇಕ ಮಂದಿ ಮೌನಿಗಳಾಗಿರ್ತಾರೆ. ಅದರ ವಿರುದ್ಧ ಯಾವುದೇ ಮಾತನಾಡಲಿಕ್ಕೆ ಹೆದರಿಕೊಳ್ಳುವಂತಹ ಒಂದು ಸನ್ನಿವೇಶ ಕೂಡ, ಆ ಹೆದರಿಕೆಯನ್ನು ಬಿಟ್ಟು ನಾವು ಬಹಿರಂಗವಾಗಿ ವಿಷಯದಲ್ಲಿ ಮಾತನಾಡಬೇಕು ಮತ್ತು ಯಾರು ಈ ಕೆಡುಕುಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೋ ಅವರನ್ನು ಅದರಿಂದ ದೂರ ಸರಿಸುವಂತಹ ಪ್ರಯತ್ನವನ್ನು ನಾವು ಮಾಡಬೇಕು. ಪ್ರತಿಯೊಬ್ಬರು ಅವರವರ ಧರ್ಮದಲ್ಲಿ ಇರುವಂತಹ ಕೆಡುಕುಗಳನ್ನು ದೂರೀಕರಿಸಲಿಕ್ಕೆ ಅವರನ್ನು ಪ್ರಯತ್ನಿಸಬೇಕು. ಪ್ರವಾದಿಯವರು ಹೇಳಿದಾಗೆ ಈ ಕೋಮುವಾದವನ್ನು ನೀವು ಯಾವ ರೀತಿ ನಿವಾರಿಸಬೇಕು ಅಂತ ಹೇಳಿದ್ರೆ, ನಿನ್ನ ಸಹೋದರ ಅವನ ಅಕ್ರಮದಲ್ಲಿ ತೊಡಗಿದ್ದಾಗ ನೀವು ಅವನನ್ನು ಅಕ್ರಮದಿಂದ ತಡೆಯುವುದು, ಇದು ನೀವು ಅವನಿಗೆ ಮಾಡುವಂತಹ ದೊಡ್ಡ ಸಹಾಯ ಅಂತ ಹೇಳಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದರು. ಆದ್ದರಿಂದ ಆ ಒಂದು ವಿಧಾನವನ್ನು ನಾವು ಸ್ವೀಕರಿಸಿಕೊಂಡ್ರೆ ಖಂಡಿತವಾಗಿ ಒಂದು ಒಳ್ಳೆಯ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ. ನೀವು ನಾವು ಪ್ರತಿಯೊಬ್ಬರು ತೀರ್ಮಾನ ಮಾಡಿ ಮಾಡಬೇಕಾಗಿರುವಂತಹದ್ದು ನಮ್ಮಿಂದಾಗಿ ಸಮಾಜದಲ್ಲಿ ಒಳಿತು ಮಾತ್ರ ಉಂಟಾಗಬೇಕು. ನಾವೆಂದೂ ಕೂಡ ಕೆಡುಕಿಗೆ ಪ್ರೋತ್ಸಾಹ ನೀಡುವುದಿಲ್ಲ ಯಾವ ಕಾರಣಕ್ಕೂ. ಅದು ಕೆಲವೊಮ್ಮೆ ಸ್ವಾರ್ಥ ಸಣ್ಣದಾದಂತಹ ಯಾವುದಾದ್ರೂ ಒಂದು ಲಾಭಕ್ಕೋಸ್ಕರ ಕೆಲವರು ಕೆಲವೊಂದು ದುಷ್ಕೃತ್ಯಗಳಿಗೆ ಪ್ರೇರಣೆ ನೀಡುವುದಿದೆ. ಅದು ಯಾವುದಕ್ಕೂ ನಾವು ತಯಾರಿರುವುದಿಲ್ಲ. ನಾವೆಲ್ಲರೂ ನಮ್ಮ ಸೃಷ್ಟಿಕರ್ತರ ಮುಂದೆ ಒಂದು ದಿನ ಹಾಜರುಗೊಳ್ಳಲಿಕ್ಕಿದ್ದೇವೆ. ನಾವು ಮಾಡಿದಂತಹ ಕರ್ಮಗಳನ್ನು ಅವನ ಮುಂದೆ ನಮಗೆ ಸಮರ್ಪಿಸಲಿಕ್ಕಿದೆ ಎನ್ನುವಂತಹ ಒಂದು ಪ್ರಜ್ಞೆಯಲ್ಲಿ ನಾವು ಕೆಲಸ ಮಾಡುವರು. ಆದ್ದರಿಂದ ನಾವು ಈ ಸಮಾಜದಲ್ಲಿ ಒಳಿತನ್ನುಂಟು ಮಾಡಲಿಕ್ಕೆ ಮಾತ್ರ ಕೆಲಸ ಮಾಡಬೇಕು ಮತ್ತು ಕೆಡುಕಿನ ನಿವಾರಣೆಗಾಗಿ ನಾವು ಪ್ರಯತ್ನ ಮಾಡಬೇಕು. ಇದು ಈ ಸಂದರ್ಭದಲ್ಲಿ ನನಗೆ ನೆನಪಿಸಲಿಕ್ಕಿರುವಂತಹದ್ದು.
ಜಮಾತೆ ಇಸ್ಲಾಮಿ ಹಿಂದ್ ಮಂಗಳೂರು ಉತ್ತರ ಇವರು ಏರ್ಪಡಿಸಿದಂತಹ ಸ್ನೇಹಕೂಟ ಮತ್ತೆ ವಿಚಾರ ವಿನಿಮಯ ಕಾರ್ಯಕ್ರಮದಲ್ಲಿ ಬಹಳಷ್ಟು ಸಂಖ್ಯೆಯಲ್ಲಿ ಜನರು ಒಟ್ಟಾಗಿದ್ದಾರೆ. ಅವ್ರ ಆರ್ಗನೈಸರ್ಸ್ ಹೇಳುವಾಗೆ ಇಷ್ಟು ನಾವು ಎಕ್ಸ್ಪೆಕ್ಟ್ ಮಾಡಲಿಲ್ಲ ಅನ್ನುವಂಥದ್ದು. ಕೇವಲ ವಾಟ್ಸಪ್ ಕರೆಗೆ ಇಷ್ಟೊಂದು ಜನ ಬಂದಿದ್ದಾರೆ ಹೇಳಿ. ಈ ಒಂದು ಸ್ನೇಹಕೂಟದಲ್ಲಿ ಎಲ್ಲ ವರ್ಗದವರು ಇದ್ದಾರೆ, ಎಲ್ಲ ವರ್ಗದವರು, ಎಲ್ಲ ಪ್ರೊಫೆಷನಲ್ಸ್ನವರು ಕೂಡ ಇಲ್ಲಿ ಇದ್ದಾರೆ. ಸೊ ಕೆಲವರು ವಿಚಾರವನ್ನ ವಿನಿಮಯ ಮಾಡಿಕೊಂಡ್ರು. ಮಂಗಳೂರಿನಲ್ಲಿ ಇತ್ತೀಚೆಗೆ ಆಗ್ತಾ ಇರುವಂತಹ ನಾವೊಂದು ಏನೆಲ್ಲ ಒಂದು ಆಗ್ತಾ ಇದೆ, ಕೋಮು ಸಂಘರ್ಷ ಆಗಿರ್ಬೋದು, ಎಲ್ರಿಗೂ ತಿಳಿದಿರುವ ಹಾಗೆ ಮಂಗಳೂರು ಏನಕ್ಕೆ ಈಗ ಹೆಚ್ಚು ಪ್ರಚಲಿತವಾಗಿದೆ ಅಂತ ತಿಳ್ಕೊಂಡಾಗ ಒಂದು ಜಾತಿ ಧರ್ಮಗಳ ನಡುವೆ ಆ ವೈಷಮ್ಯಗಳು ಹೆಚ್ಚಾಗ್ತಾ ಇದೆ ಅಂತ. ಇಂಥ ಸಂದರ್ಭದಲ್ಲಿ ಜಮಾತೆ ಇಸ್ಲಾಮಿ ಹಿಂದ್ನ ಈ ಒಂದು ಕಾರ್ಯಕ್ರಮ ತುಂಬಾ ಒಂದು ಮಹತ್ವವನ್ನ ಪಡೆದುಕೊಳ್ಳುತ್ತೆ. ಇಲ್ಲಿ ಇವರು ಊಟಕ್ಕೆ ಕಾರ್ಯಕ್ರಮವನ್ನ ಏರ್ಪಡಿಸಿದ್ರು. ಒಂದು ಹತ್ತು ಜನ ಆದ್ರೂ ಈ ಒಂದು ಕಾರ್ಯಕ್ರಮದಿಂದ ತಮ್ಮ ಒಂದು ನಿಲುವನ್ನ ಇನ್ನೊಂದು ಹತ್ತು ಜನಕ್ಕೆ, ಓಕೆ ನಾವೆಲ್ಲರೂ ಒಂದೇ, ನಾವೇನೆಲ್ಲ ಸೋಷಿಯಲ್ ಅಲ್ಲಿ ಕಲಿತೀವಿ, ವಿವಿಧತೆಯಲ್ಲಿ ಏಕತೆ, ಎಲ್ಲರೂ ಒಂದು ಹಾಗೆ ಹೀಗೆ ಹೇಳುವಂಥದ್ದು ಇವತ್ತಿನ ಒಂದು ಮಕ್ಕಳಿಂದ ಹಿಡಿದು ಯೂತಿಂದ ಹಿಡಿದು ಎಲ್ಲರಿಗೂ ಸಹ ಇದು ರೀಚ್ ಆಗಬೇಕು. ಸೊ ಇಲ್ಲಿ ಬಹಳಷ್ಟು ಮಹಿಳೆಯರು ಕೂಡ ಇದ್ದಾರೆ, ಹಾಗೆ ಆ, ಎಲ್ಲ ಪ್ರೊಫೆಷನಲ್ ಇರುವಂತಹ ತುಂಬ ಜನವನ್ನ ನಾವು ಈಗಾಗಲೇ ಕೆಲವರು ಮಾತಾಡಿದ್ದನ್ನು ಸಹ ತಿಳ್ಕೊಂಡ್ವಿ.
ಇವತ್ತು ನೀವು ಸ್ನೇಹಕೂಟ ಅಂತ ಒಂದು ಜಮಾತಿ ಇಸ್ಲಾಮಿಂದ ಇಲ್ಲಿ ಮಾಡಿದ್ದೀರಾ, ಅದಿದನ್ನು ಓಪನ್ ಗ್ರೌಂಡಲ್ಲಿ ಮಾಡಬೇಕು. ಯಾಕಂದರೆ ಪ್ರತಿಯೊಬ್ಬರಿಗೆ ಗೊತ್ತಾಗಬೇಕು. ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ, ಜಾತಿ ಧರ್ಮಗಳ ಬಗ್ಗೆ ವಿಷ ಬೀಜ ಬಿತ್ತುವಂತಹ ಕಾರ್ಯಕ್ರಮಗಳು ಜಾಸ್ತಿ ಇರುವಾಗ ಜನ ಏನು ಮಾಡ್ತಾರೆ, ಈಗ ಸುಳ್ಳಿಗೆ ಬೇಗ ಇದಾಗ್ತದೆ, ಸುಳ್ಳು ಪ್ರಚಾರ ಆಗ್ತದೆ. ಸತ್ಯ ಪ್ರಚಾರ ಆಗುವಾಗ ಸುಳ್ಳು ಅಷ್ಟು ಫಾಸ್ಟಾಗಿ ಓಡ್ತಾ ಉಂಟು. ಹಾಗಿರುವಾಗ ಈ ಥರ ಒಂದು ನೀವು ಈ ಥರ ಕಾರ್ಯಕ್ರಮಗಳು, ಈ ಥರ ಒಂದು ಸ್ನೇಹಕೂಟ ಹೀಗೆಲ್ಲ ಮಾಡಿದ್ರಿಂದ ಜನಗಳ ಮನಸ್ಸಲ್ಲಿ ಪುನಃ ಒಂದು ನಾವು ಮೊದಲ ಒಂದು ಮೊದಲು ಹೇಗಿದ್ದೆವು ಹಾಗೆ ಒಂದು ಭಾವನೆ ಮೂಡ್ತದೆ. ಹಾಗೆ ನಾವೆಲ್ಲ ಚಿಕ್ಕದಿರುವಾಗ ಉಂಟಲ್ಲ, ನಮಗೆ ಈ ಥರ ಇಲ್ಲಿ ಎಲ್ಲ ಈ ಉಂಟು ಏನೇ ಇಲ್ಲಿ ಮುಸ್ಲಿಮರು ಕ್ರಿಶ್ಚಿಯನ್ರು ಹಾಗೆಲ್ಲ ಇರಲಿಲ್ಲ, ನಾವೆಲ್ಲ ಒಂದಾಗಿರ್ತಿದ್ದೆವು. ಹಾಗೆ ಮೊನ್ನೆ ಉಳ್ಳಾಲ ದರ್ಗಾದಲ್ಲಿ ಉರುಸಾಯಿತು. ಈ ಉರುಸಿಗೆ ಬಾಂಬೆಯಿಂದ ಎಲ್ಲ ನಮ್ಮದೇ ಒಂದು ಸಮುದಾಯ, ನಾವು ಜಿ ಎಸ್ ಬಿ ಸಮುದಾಯದವರು, ಆ ಸಮುದಾಯಕ್ಕೆ ಅಲ್ಲಿಂದ ಎಲ್ಲ ಬರ್ತಿದ್ರು. ಆದ್ರೆ ಇತ್ತೀಚಿನ ದಿನಗಳು ಏನಾಗಿ ನಾನೇ ಇದು ಕಂಡಾಗಿದೆ, ಬೇರೆ ಯಾರು ಹೇಳಿದ್ದಲ್ಲ, ನನ್ನ ಹತ್ರ ಅವರು ಅಲ್ಲಿ ಎಂತ ಹರಕೆ ಸಂಧಿಸ್ಲಿಕ್ಕುಂಟು, ಆ ಹರಕೆ ನನ್ನ ಹತ್ರ ಕೊಟ್ಟು ಹೇಳ್ತಾ ಇದ್ದಾರೆ. ಮಂಗಳೂರಿಗೆ ಬಂದಿದ್ದಾರೆ, ಬಟ್ ಅವರು ದರ್ಗಕ್ಕೆ ಹೋಗ್ಲಿಕ್ಕೆ ಹೆದರ್ತಾ ಇದ್ದಾರೆ. ಯಾಕೆಂದ್ರೆ ಬೇರೆ ಯಾರ ಧರ್ಮ ನೋಡಿದ್ರೆ ನಮ್ಮನ್ನು ಏನಾದ್ರು ಬೇರೆ ಕಟ್ಟೆ ನಮ್ಮ ಫೋಟೋ ಎಲ್ಲ ತೆಗೆದು ಪುನಃ ಪ್ರಚಾರ ಮಾಡಿ, ಆ ನೀವು ನಿಮ್ಮ ನಿಮ್ಮ ಇಲ್ಲಿ ಇರುವವರಿಗೆ ಗಲಾಟೆ ಆಗೋದು ಬೇಡ, ಮತ್ತೆ ನಮ್ಮ ದೇವಸ್ಥಾನದಲ್ಲೆಲ್ಲ ಅದರದ್ದು ಬೇರೆ ಪ್ರಚಾರ ಆಗ್ತದೆ. ಆಗ ನನ್ಗೆ ಎನಿಸ್ತು, ಮನ ಜನರ ಮನಸ್ಸಲ್ಲಿ ಎಷ್ಟೊಂದು ಭಯಭೀತಿ ಮೂಡಿದೆ. ಯಾಕಂದ್ರೆ ಅಷ್ಟು ನಾವು ಹೋಗ್ತಾ ಇದ್ದೆವು. ಇಲ್ಲಿ ಪಾಂಡೇಶ್ವರದಲ್ಲಿ ಒಂದು ದರ್ಗಾ ಉಂಟು, ಆ ದರ್ಗಕ್ಕೆ ಸಹ ನಾನು ಸಹ ಹೋಗಿದ್ದೇನೆ ಮದುವೆಯಾದ ವಸ್ತ್ರದಲ್ಲಿ. ಅದು ಇತ್ತೀಚೆಗೆ ಜನಗಳಲ್ಲಿ ನಮ್ಮ ಹಿಂದೂಗಳು ಹೋಗ್ಲಿಕ್ಕೆ ಹೆದರ್ತಾರೆ. ಯಾಕೆಂದ್ರೆ ಇಲ್ಲಿ ಈಗ ಆಗ್ತಾ ಇರೋ ಈ ರೀತಿ ಕೋಮು ಭಾಷಣವಾಗ್ಲಿ ಪ್ರತಿಯೊಂದು ಇದಕ್ಕೆ ಒಂದು ಸಾಕ್ಷಿ. ಈ ರೀತಿ ಆಗ್ತಿರುವಾಗ ಈ ರೀತಿ ಸ್ನೇಹಕೂಟ ಎಲ್ಲ ಏನು ಮಾಡಿದ್ದೀರಾ, ಇದು ಬಹಳ ಒಳ್ಳೆಯ ವಿಚಾರ.
ಭಾಳ ಒಳ್ಳೆ ಕಾರ್ಯಕ್ರಮ. ಈ ರೀತಿಯ ಕಾರ್ಯಕ್ರಮಗಳು ಮುಂದೆ ಸಹ ಎಲ್ಲರೂ ಸೇ ಎಲ್ಲ ಪ ವರ್ಗದವರು ಮಾಡಬೇಕಾದಂಥ ಕಾರ್ಯಕ್ರಮ. ಇವತ್ತು ಈ ಭಾರತದ ಭೂಮಿ ಏನಿದೆ, ಇಲ್ಲಿ ನಾವು ಹುಟ್ಟಬೇಕಂದ್ರೆ ಭಾಳ ಪುಣ್ಯ ಮಾಡಿರ್ಬೇಕು. ಅಷ್ಟು ಪವಿತ್ರವಾದಂಥ ಭೂಮಿ ಇದು. ಇಡೀ ಪವಿತ್ರವಾದ ಎಲ್ಲಾದರೂ ಭೂಪಟದಲ್ಲಿ ಒಂದು ಒಳ್ಳೆ ಪವಿತ್ರವಾದಂಥ ಭೂಮಿ ಇದೆ ಅಂದರೆ ಈ ಭಾರತದ ಭೂಮಿ. ಇಲ್ಲಿ ಚಳಿಗಾಲ, ಮಳೆಗಾಲ, ಬೇಸಿಗೆ ಎಲ್ಲವೂ ಸಮಾನಾಂತರವಾಗಿದೆ. ಮತ್ತು ಇಡೀ ಪ್ರಪಂಚಕ್ಕೆ ಊಟ ಕೊಡುವ ಶಕ್ತಿ ನಮ್ಮ ಭೂಮಿಯಲ್ಲಿದೆ. ಆದರೂ ಸಹ ಇಲ್ಲಿ ಕೆಲವೇ ಕೆಲವು ಬೆರಳೆಣಿಕೆದ ಜನಗಳೇನಿದ್ದಾರೋ ಅವರಿಂದ ಇಡೀ ದೇಶನೇ ಅಲ್ಲೋಲ್ ಕಲ್ಲೋಲ್ ಮಾಡ್ತಾ ಇದ್ದಾರೆ. ಅವನ್ನ ಇಲ್ಲಿ ಶಾಂತಿ ನೆಲೆಸಬೇಕಾದ್ರೆ ಇಲ್ಲೇನು ಈ ನಮ್ಮ ಭೂಮಿಯಲ್ಲಿ ಶಾಂತಿಯಿಂದ ಭಾಳ ಜಾತ್ಯತೀತ ದೇಶ ಒಂದೇ ಅಲ್ಲ, ಇಡೀ ಪ್ರಪಂಚದಲ್ಲಿ ಜಾತ್ಯತೀತ ದೇಶ ಅಂದರೆ ಭಾರತ ದೇಶ. ಇಲ್ಲಿ ವಿವಿಧತೆಯಲ್ಲಿ ಏಕತೆ ಇದೆ. ಈ ಬೆರಳೆಣಿಕೆ ಜನ ಇವತ್ತು ಇಲ್ಲಿ ಶಾಂತಿಯನ್ನು ಕದಡ್ತಾ ಇದ್ದಾರೆ. ಅವರನ್ನು ಅಂಡಮಾನಿ ತಗೊಂಡೋಗಿ ಹಾಕಿದರೆ ಇಡೀ ದೇಶ ಶಾಂತಿಯುತವಾಗಿ ಬದುಕಲಿಕ್ಕೆ ಸಾಧ್ಯ ಉಂಟು. ನಮ್ಮ ಏನು ನೂರ ನಲವತ್ತು ಕೋಟಿ ಜನಸಂಖ್ಯೆ ಇದೆಯೋ ಭಾರತದಲ್ಲಿ, ಇಡೀ ಆ ಬೆರಳೆಣಿಕೆ ಜನಕ್ಕೋಸ್ಕರ ನಾವು ಬಲಿ ಕೊಡ್ತಾ ಇದ್ದೇವೆ.
ಇತರ ಧರ್ಮವನ್ನು ಪ್ರೀತಿಸಿ ಗೌರವಿಸಿ ಬದುಕುವುದೇ ಅದೇ ನಿಜವಾದ ಧರ್ಮ, ಅದೇ ನಮ್ಮಲ್ಲಿರುವ ಮಾನವ ಧರ್ಮ. ಇವತ್ತಿನ ದಿನ ಸ್ನೇಹಕೂಟ ವಿಚಾರ ವಿನಿಮಯ ಎಂಬ ಜಮಾತ್ ಇಸ್ಲಾಂ ವತಿಯಿಂದ ನಡೆದಂಥ ಒಂದು ಕಾರ್ಯಕ್ರಮ ಇದು. ಒಂದು ಮಾನವ ಧರ್ಮದಲ್ಲಿ ನಾವು ಎಲ್ಲ ಹೇಗೆ ಬದುಕಬೇಕಂತ ಹೇಳಿ ಒಂದು ಪ್ರೀತಿಯ ಸಂದೇಶವಾಗಿರ್ತದೆ. ಖಂಡಿತವಾಗಿ ನಾನೊಂದು ರಾಜಕಾರಣಿ, ಚುನಾಯಿತ ಪ್ರತಿನಿಧಿ, ನಾನೊಬ್ಬ ಜನಪ್ರತಿನಿಧಿ ಹೇಳುವುದೇನೆಂದರೆ, ನಾವು ನಮ್ಮ ಸ್ವಂತಕ್ಕೆ ಚುನಾವಣೆ ನಿಲ್ಲುವ ಸಂದರ್ಭದಲ್ಲಿ ಆ ಧರ್ಮ ಈ ಧರ್ಮ ಇಲ್ಲಿ ಘರ್ಷಣೆ ಮಾಡಿ ಮತದಾರರಿಂದ ಕಾರ್ಯಕರ್ತರಿಂದ ಅವರವರ ಪೆಟ್ಟು ಮಾಡಿಸಿ ನಮಗೆ ಅಧಿಕಾರ ನೀಡಿದ ನಂತರ ನಮ್ಮಲ್ಲಿ ಏನು ಭಿನ್ನಾಭಿಪ್ರಾಯ, ನಾವೆಲ್ಲ ಒಂದು ಐಕ್ಯತೆಯಿಂದ ನಾವು ಬದುಕುದಾದರೆ ನಮಗೆ ಮತ ನೀಡಿದ ಮತದಾರರು ನಮ್ಮ ಕಾರ್ಯ ಕಾರ್ಯಕರ್ತರು ಕೂಡ ಯಾಕೆ ನಾವು ಅಂತ ಹಕ್ಕನ್ನು ಕೊಡುವುದಿಲ್ಲ ಅಂತ ಹೇಳಿ ಇದು ನನ್ನ ವೈಯಕ್ತಿಕ ಒಂದು ಪ್ರಶ್ನೆ ಆಗಿರ್ತದೆ. ನೀಚ ರಾಜಕೀಯದಿಂದ ನೀವು ದೂರ ನಿಂತು ಸಮಾಜದಲ್ಲಿ ಸೌಹಾರ್ದತೆ, ಪ್ರೀತಿ ವಿಶ್ವಾಸಕ್ಕೆ ನೀವು ಆದ್ಯತೆಯೊಂದಿಗೆ ನಾವೆಲ್ಲ ಭಾರತಾಂಬ ಮಕ್ಕಳಿಗೆ ಬದುಕಲಿಕ್ಕೆ ಆ ದೇವರ ಕರುಣಿಸಲಿ ಮಗದೊಮ್ಮೆ ಈ ಸ್ನೇಹಕೂಟದಲ್ಲಿ ನಾನು ವಿನಂತಿಸ್ತಾ ಇದ್ದೇನೆ.
ಕಾರ್ಯಕ್ರಮ ಅಂತೂ ಅತ್ಯುತ್ತಮವಾದ ಕಾರ್ಯಕ್ರಮ. ಯಾಕೆಂತೇಳಿದರೆ ಎಲ್ಲರೂ ಮನುಷ್ಯರು, ಇಲ್ಲಿ ಮನುಷ್ಯರು ಒಂದು ಪ್ರೀತಿ ಸೌಹಾರ್ದದಿಂದ ಬದುಕಬೇಕು, ಅದೊಂದು ಇಲ್ಲಿ ತೋರಿಸಿಕೊಟ್ಟಿದ್ದಾರೆ. ಅದನ್ನೇ ಎಲ್ರಿಗೂ ಮನುಷ್ಯರಿಗೆ ಗೊತ್ತಾಗುವ ಥರ ಹೇಳಬೇಕಂತೇಳಿ ಈ ಫಂಕ್ಷನ್ ಮಾಡಿದ್ದಾರೆ. ಚೆಂದಾಗಿದೆ, ಚೆಂದ ಫಂಕ್ಷನ್.
ಜಮಾಯತೆ ಇಸ್ಲಾಮಿ ಹಿಂದಿನ ಈ ಸ್ನೇಹಕೂಟ ಅತ್ಯುತ್ತಮವಾಗಿದೆ. ಮಂಗಳೂರಿನಲ್ಲಿ ಇದು ಮಳೆ ಇದ್ದರೂ ಕೂಡ ಎಲ್ಲರೂ ಬಂದು ಸೇರಿದ್ದಾರೆ. ಎಕ್ಸ್ಪೆಕ್ಟ್ ಮಾಡಿದ್ದು ಒಂದು ನೂರು ಜನ, ಆದರೂ ಅದನ್ನು ಮೀರಿ ನೂರ ಐವತ್ತು ಜನರು ಇಲ್ಲಿ ಒಟ್ಟಾಗಿದ್ದಾರೆ ಹೇಳಿದರೆ ಇದೇ ನಮ್ಮ ಹಿಂದೂ ಮತ್ತು ಮುಸ್ಲಿಂ ಹಾಗೂ ಇನ್ನಿತರ ಜಾತಿಗಳ ಸಾಮರಸ್ಯವನ್ನು ಎತ್ತಿ ಹೇಳುತ್ತದೆ ಇದನ್ನು. ಇಂಥ ಸ್ನೇಹಕೂಟಗಳನ್ನು ನೀವು ಆಗಾಗ ಮಾಡ್ತಾ ಇದ್ದರೆ ನಮಗೂ ಕೂಡ ಒಂದು ಸಾಮರಸ್ಯವಾಗಿ ಸಹಜೀವನ ಮಾಡಲಿಕ್ಕೆ ಒಂದು ತುಂಬ ಅನುಕೂಲ ಆಗ್ತದೆ. ಈ ಸ್ನೇಹಕೂಟದ ಒಂದು ಉದ್ದೇಶವನ್ನು ಸಫಲತೆಯೊಂದಿಗೆ ಇಂದಿನ ಕಾರ್ಯಕ್ರಮ ಮುಕ್ತಾಯ ಆಗಿದೆ. ಮುಖ್ಯವಾಗಿ ಹಿಂದೂ, ಮುಸ್ಲಿಂ, ಕ್ರೈಸ್ತರು, ಜೈನರು ಎಲ್ಲರೂ ಯಾರೆಲ್ಲ ಇಲ್ಲಿ ಮಂಗಳೂರಿನಲ್ಲಿ ಜೀವನ ಮಾಡ್ತಾ ಇದ್ದಾರೆ ಎಲ್ಲರೂ ಒಂದು ಐಕ್ಯತೆಯಿಂದ ಒಂದು ಒಂದಾಗಿ ಒಂದು ಸಹಜೀವನ ಮಾಡುವಲ್ಲಿ ಸಹಕರಿಸಬೇಕು. ಯಾರಲ್ಲಿ ಕೂಡ ಒಂದು ದ್ವೇಷ ಭಾವನೆ ಒಂದು ಕಿಂಚಿತ್ತೂ ಕೂಡ ಇರಬಾರ್ದು. ಹಾಗೆ ನಾವು ಜೀವನವನ್ನು ಸಾಗಿಸಿ ದೇಶಕ್ಕೆ ಒಂದು ಸಂದೇಶವನ್ನು ಕೊಡಬೇಕು. ನಮ್ಮ ಸಾಮರಸ್ಯ ಅಂದರೆ ಏನು ಅಂತ ಹೇಳಿ ಒಂದು ನಾವು ಎಲ್ಲರಿಗೊಂದು ಉತ್ತಮವಾದ ಒಂದು ವೇದಿಕೆಯನ್ನು ಹಾಕಿಕೊಡ್ಬೇಕು ಹೇಳಿ ನನ್ನ ಒಂದು ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.